ಸರ್ಕಾರದ ವಿರುದ್ಧ ಬಿಜೆಪಿಯ ಪ್ರತಿಭಟನೆ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ನೋಡಿದ್ವಿ ಎಷ್ಟರ ಮಟ್ಟಿಗೆ ಕಲಾಪದಲ್ಲೂ ಕೂಡ ಹಂಗಾಮ ನಡೀತು ಅಂತ. ಇನ್ನು Mysore ನಗರಾಭಿವೃದ್ಧಿ ಪ್ರಾಧಿಕಾರ MUDA ದಲ್ಲಿ ನಡೆದಂಥ ಅವ್ಯವಹಾರ, ಅಕ್ರಮ, ಇದಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿ ಮತ್ತು ಜೆಡಿಎಸ್ Padayatre ಮಾಡಬೇಕು ಅಂತ ಮಧ್ಯಾಹ್ನ 3 ಗಂಟೆಗೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಮೀಟಿಂಗನ್ನು ಕರೆಯಲಾಗಿದೆ. Mysore Padayatre ದಿನಾಂಕ ಘೋಷಣೆ ಆಗುತ್ತೆ ಇವತ್ತಿನ ಸಭೆಯಲ್ಲಿ. ಪೂರ್ವಭಾವಿ ಸಭೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಪಾಲ್ಗೊಳ್ತಾರೆ, ಆರ್ ಅಶೋಕ್ ಇರ್ತಾರೆ, ಕೇಂದ್ರ ಸಚಿವ ಕುಮಾರಸ್ವಾಮಿಯವರು ಕೂಡ ಇದರಲ್ಲಿ ಪಾಲ್ಗೊಳ್ತಾರೆ. ಇನ್ನು JDLP ನಾಯಕ ಸುರೇಶ್ ಬಾಬು ಕೂಡ ಇರ್ತಾರೆ. ಇದೆಲ್ಲ ಆದಮೇಲೆ ಮೈಸೂರಿನಲ್ಲಿ ಇವತ್ತು ಕುಮಾರಸ್ವಾಮಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಕೂಡ ಮಾತಾಡ್ತಾರೆ. ಸಭೆಯಲ್ಲಿ ಪಾದಯಾತ್ರೆಯ ರೂಪುರೇಷೆಗಳು, ಅದರ ಪ್ಲಾನ್ಗಳನ್ನು ಸಿದ್ಧಪಡಿಸಲಾಗುತ್ತೆ. ಅಂತೂ ಇಂತೂ BJP JDS ಈ ವಿಚಾರವನ್ನು ಜೀವಂತವಾಗಿಯೇ ಇಡಬೇಕು ಅಂತ ತೀರ್ಮಾನಿಸಿವೆ. ನಾನು ಹೇಳ್ತಾ ಇದ್ದೆ, ಈ ಎಲ್ಲ ಸಭೆ ಪೂರ್ವಭಾವಿ ಸಭೆ ಆದ ಮೇಲೆ ಕುಮಾರಸ್ವಾಮಿ ಇದಕ್ಕೆ ಸಂಬಂಧಪಟ್ಟಂಗೆ ಪತ್ರಿಕಾಗೋಷ್ಠಿ ಮಾಡ್ತಾರೆ ಮೈಸೂರಿನಲ್ಲಿ. ಅಂದರೆ ಕುಮಾರಸ್ವಾಮಿನೂ ಕೂಡ ಸೈಟ್ ಪಡೆದಿದ್ದಾರೆ ಅನ್ನುವಂಥ ಮಾತುಗಳೇನು ಕೇಳಿ ಬಂದಿದ್ದಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಬೆಳಗ್ಗೆ 10:30ಕ್ಕೆ ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ ಕುಮಾರಸ್ವಾಮಿ. ಕುಮಾರಸ್ವಾಮಿ ಯಾವ್ಯಾವ ಬಾಂಬ್ ಹಾಕ್ತಾರೆ ನೋಡಬೇಕು. ಸೊ ಅಂತೂ ಇಂತೂ ಬಿಜೆಪಿ ಮತ್ತು JDS ಈ ವಿಚಾರವನ್ನು ಇನ್ನಷ್ಟು ತಾರಕಕ್ಕೆ ಒಯ್ಯಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ ಎರಡೂ ಪಕ್ಷದ ನಾಯಕರು. ಇವತ್ತು ಕುಮಾರಸ್ವಾಮಿ ಮಾತಾಡ್ತಿರುವಂಥದ್ದು ವೆರಿ ಇಂಪಾರ್ಟೆಂಟ್. ಯಾಕಂದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಸಿದ್ದರಾಮಯ್ಯನವರ ಆರೋಪ ಇರ್ಬೋದು, ಭೈರತಿ ಸುರೇಶ್ ಅವರ ಆರೋಪ ಇರ್ಬೋದು, ಕುಮಾರಸ್ವಾಮಿ ಕೂಡ MUDA ಸೈಟನ್ನು ಪಡೆದಿದ್ದಾರೆ, ಅವರೂ ಕೂಡ ಫಲಾನುಭವಿಗಳು ಅನ್ನುವಂಥ ಮಾತೇನಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಕುಮಾರಸ್ವಾಮಿ ಉತ್ತರ ಕೊಡುವಂಥ ಸಾಧ್ಯತೆ ಇದೆ.